Welcome back to Appanna YouTube channel. ಇವತ್ತು ನಾನು ಒಬ್ಬರನ್ನ ಬೆಂಗಳೂರಿಗೆ ಹೋಗಿದ್ದೆ. ಒಬ್ಬರು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ್ದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ನನಗೆ ಹೆಚ್ಚು ಕೂದಲು ಉದುರ್ತಾ ಇದೆ ನೋಡಿ, ತುಂಬ ಕೂದಲು, ಒಂದು ಸರಿ ಬಾಚಿದ್ರೆ ಇಷ್ಟು ಕೂದಲು ಬರ್ತಾ ಇದೆ. ನನಗೆ ಭಯ ಏನಾಗ್ಬಿಡುತ್ತೋ ಏನೋ ಅಂತ. ಆಮೇಲೆ ನಾನು ಎಲ್ಲ ಟೆಸ್ಟು ಮಾಡಿದೆ. ಥೈರಾಯ್ಡ್ ನಾರ್ಮಲ್ಲು, ಕ್ಯಾನ್ಸರ್ ಟೆಸ್ಟ್ ಮಾಡಿಸ್ದೆ, ಅದು ಏನೂ ತೊಂದರೆ ಇಲ್ಲ. ಮತ್ತು ಇನ್ನೊಂದು ಸಾರಿ ಬಂದಿದ್ದೀಯ ಅಂದರೆ ನಿನಗೆ ಸರಿಯಾಗಿ ಬೈತೀನಿ ಅಂತ ಹೇಳಿ ಕಳಿಸಿದ್ರು. ನಂಗೆ ಟ್ರೈನಿಂಗ್ ಇತ್ತು, ಹಂಗೆ ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋದೆ. ಆಮೇಲೆ ಅದು ಯಾಕೆ ಕೂದಲು ಉದುರ್ತಾ ಇದೆಯಾ ಅಂದರೆ ಅದಕ್ಕೆ ಕಾರಣಗಳನ್ನು ಅವ್ರು ಹೇಳಿದ್ರು. ಅಧಿಕವಾಗಿ ರಾಸಾಯನಿಕ ಶಾಂಪುಗಳನ್ನು ನಾವು ಬಳಕೆ ಮಾಡೋದು. ಅಂದರೆ ನಾನು ನಿಜವಾಗ್ಲೂ ಚಿಕ್ಕ ಶಾಂಪು ಯೂಸ್ ಮಾಡ್ತಿದ್ದೆ, ಚಿಕ್ಕಂದಿನಿಂದ ಚಿಕ್ಕ ಶಾಂಪು ಯೂಸ್ ಮಾಡ್ತಿರೋದು. ಆಮೇಲೆ ಇದೇನಾಯಿತು, ಗ್ಯಾಪ್ ಬಿಟ್ಬಿಟ್ಟು ಮೊನ್ನೆ ಮೊನ್ನೆ ನಾನು ಡವ್ ಶಾಂಪು ಯೂಸ್ ಮಾಡ್ಕೊಳ್ಳೋಕ್ಕೆ ತೀಡ್ಕೊಂಡೆ. ಅದೇನಾಯಿತು, ಫುಲ್ಲು ಕೂದಲು ಉದುರೋದಕ್ಕೆ ಹೋಯ್ತು. ಆಮೇಲೆ ಅದ್ರ ಡವ್ ಶಾಂಪು ಹಾಕೋದ್ ಜೊತೆಗೆ ಫುಲ್ಲು ಸೀಗೆಕಾಯಿ ಇಷ್ಟು ಮಿಕ್ಸ್ ಮಾಡಿಬಿಡೋದು, ಹಾಕ್ಬಿಡೋದು. ಅದ್ರ ಜೊತೆ ಎರಡು ಮಿಕ್ಸ್ ಆದಾಗ ಅದು ಏನಾಗ್ತಿದೆ, ಫುಲ್ಲು ಇಷ್ಟಿಷ್ಟು ಹೋಗ್ತಾ ಇದೆ. ಆಮೇಲೆ ಭಯ ಪಡೋವಂಥದ್ದು ಏನೂ ಇಲ್ಲ. ಒಂದು ದಿನಕ್ಕೆ ಒಂದು ಮನುಷ್ಯನಿಗೆ 400 ಕೂದಲು ಉದುರುತ್ತೆ. ಮತ್ತು ಕೂದಲಿನ ಆಯುಸ್ ಬಂದು 108 ದಿನ. ಮತ್ತು ನಮ್ಮ ಸ್ಕಿನ್ ಆಯುಸ್ ಬಂದು 28 ದಿನಗಳ, 28 ದಿನ ಇರುತ್ತೆ. ಮತ್ತು ಅಧಿಕ ಶಾಂಪು ಯೂಸ್ ಮಾಡೋದ್ರಿಂದ, ಮತ್ತು ತುಂಬ ನಿದ್ರೆ ಕೆಡೋದ್ರಿಂದ, ತುಂಬ ಕೆಲಸ ಮಾಡೋದ್ರಿಂದ, ಕೆಲವರೆಲ್ಲ ನೋಡಿಕ್ಕೆ ತುಂಬ ಇಂಟ್ರೆಸ್ಟ್ ಕೆಲಸದ ಕಡೆ. ಒಂದಿನ ಕೆಲಸ ಕೊಟ್ಬಿಟ್ಟು ಮಾರನೇ ದಿನ ಕೆಲಸ ಕೊಟ್ರೂ ಮಾಡ್ತಾರೆ, ಹಗಲು ಕೆಲಸ ಮಾಡೋದ್ರಿಂದ. ಇದರಿಂದಾಗಿ ಕೂದಲುಗಳು ಉದುರೋದಕ್ಕೆ, ತಲೆಯ ಕೂದಲು ಉದುರೋದಕ್ಕೆ ಅದು ಕಾರಣ ಆಗುತ್ತೆ. ಮತ್ತು ಪದೇ ಪದೇ ತಲೆಗೆ ಸ್ನಾನ ಮಾಡೋದು. ನಾನು ಹೌದು ನಿಜ, ಪ್ರತಿದಿನ ಏನು ತುಂಬ ನೀರು ಸ್ನಾನ ಯೂಸ್ ಮಾಡ್ತಾನೆ ಇರೋದು, ಮಾಡ್ತಾನೆ ಇರೋದು, ಮಾಡ್ತಾನೆ. ತಲೆಗೆ ಒಂದು ದಿನ ಬಿಟ್ಟು ಒಂದು ದಿನ ಸ್ನಾನ ಮಾಡಿದ್ರೆ ಓಕೆ, ಯಾವಾಗಲೂ ತಲೆಗೆ ಸ್ನಾನ ಮಾಡ್ತೀನಿ. ಅದೇನಾಗ್ತಿದೆ, ಕೂದಲೆಲ್ಲ ಉದುರು ಹೋಗ್ತಾ ಇದೆ ನನಗೆ. ಡಿಲ್ವರಿ ಟೈಮಲ್ಲೂ ನನ್ನ ಕೂದಲು ಉದ್ರಿಲ್ಲ. ಆಲ್ಮೋಸ್ಟ್ ಎಲ್ಲರಿಗೂ ಕೂದಲುಗಳು ಉದುರುತ್ತೆ, ನನಗೆ ಉದ್ರಿಲ್ಲ. ಮತ್ತು ಅದಕ್ಕೆ ಮತ್ತು ಪ್ರತಿನಿತ್ಯ ದೈಹಿಕ ವ್ಯಾಯಾಮ ಇರದೇ ಇರೋವಂಥದ್ದು. ನಿಜವಾಗ್ಲೂ ನಾನು ಈಗೀಗ ಸ್ಟಾರ್ಟ್ ಮಾಡಿರೋದು ವ್ಯಾಯಾಮ ಮಾಡೋದಕ್ಕೆ, ವಾಕಿಂಗ್ ಮಾಡದೇ ಇರೋವಂಥದ್ದು, ಈ ಕಾರಣಕ್ಕೂ ಕೂದಲು ಉದುರುತ್ತೆ. ಆಮೇಲೆ ನಿದ್ರೆ ಸರಿಯಾಗಿ ಮಾಡದೇ ಇರೋದು, ಮತ್ತು ಚಿಕ್ಕ ಚಿಕ್ಕ ಕಾರಣಗಳಿಗೆ ಔಷಧಿ ತಗೊಳ್ಳೋದು. ನಾನು ಹಂಗೆ ಚಿಕ್ಕ ಚಿಕ್ಕ ಕಾರಣಕ್ಕೆ ಸುಮ್ಮನೆ ತಲೆನೋವು ಬಂದರೆ ಡೋಲೋ 650 ಮಾತ್ರೆ ಹಾಕ್ಕೊಬಿಡೋದು.
ಮತ್ತು ಇಲ್ಲದೆ ಇರದೆ ಎಷ್ಟು ಟ್ಯಾಬ್ಲೆಟ್ಸ್ ಇದೆ ಅಂದರೆ ತಂದು ಚೆಲ್ಬಿಟ್ರೆ ಒಂದು ಬಾಕ್ಸ್ ಟ್ಯಾಬ್ಲೆಟ್ಸ್ ಇಟ್ಟಿದ್ದೀನಿ ಮನೆಯಲ್ಲಿ ನಾನು. ಚಿಕ್ಕ ಚಿಕ್ಕದಕ್ಕೆ ತಲೆನೋವು ಬಂತ ಮಾತ್ರೆ ನುಂಗೋದು, ಕಣ್ಣು ಬಂತ ಮಾತ್ರೆ ನುಂಗೋದು, ಕಿವಿ ನೋವು ಬಂತ ಅದಕ್ಕೂ ಮಾತ್ರೆ ನುಂಗೋದು, ಹೊಟ್ಟೆ ನೋವು ಬಂತ ಅದಕ್ಕೂ ಮಾತ್ರೆ ನುಂಗೋದು, ಪ್ರತಿಯೊಂದಕ್ಕೂ ಮಾತ್ರೆ ನುಂಗ್ತೀನಿ ನಾನು. ಹಂಗಾಗಿ ಅದು ಕೂದಲು ಅದ್ರ ಭಯ ಪಡೋವಂಥದ್ದು ಏನೂ ಇಲ್ಲ. ಕೂದಲು ಉದುರುತ್ತಾ ಇದೆ ಅಂದರೆ ನಾನು ಮೊದಲೇ ಹುಷಾರು, ಎಲ್ಲದರಲ್ಲೂ ಚೆಕ್ ಮಾಡಿಸಿರ್ತೀನಿ ನಾನು. ಭಯ ಪಡೋವಂಥದ್ದು ಏನೂ ಇಲ್ಲ. ಮತ್ತು ಇನ್ನೊಂದು ಏನಂತಂದರೆ, ನಾವು ಒಂದು ಮಿನಿಟ್, ಸಾರಿ, ಮೆಸೇಜ್ ಬಂತು, ಅದರಿಂದ ಬೇಗ ಮುಗಿಸ್ತೀನಿ. ಅತಿಯಾಗಿ ಒಂದ್ರ ಮೇಲೆ ಒಂದು ಎಣ್ಣೆ ತಗೊಳ್ಳೋದು, ಒಂದ್ರ ಮೇಲೆ ಒಂದು ಶಾಂಪು ಯೂಸ್ ಮಾಡೋದು, ಅದಕ್ಕೂ ಕೂದಲು ಉದುರುತ್ತೆ. ಮತ್ತು ಎಣ್ಣೆಯಲ್ಲಿ ಕರೆದಿರೋಂತಹ ಇದು ಚಿಪ್ಸ್ ಆಗಿರ್ಬೋದು, ಚೋಚ ಆಗಿರ್ಬೋದು, ಬೆಣ್ಣೆ ಮುರುಕು, ಮತ್ತು ಇದು ಪಕೋಡ, ಚಕ್ಲಿ, ನಿಪ್ಪಟ್ಟು ಇವೆಲ್ಲ ತಿನ್ನೋದ್ರಿಂದ, ಎಣ್ಣೆ ಜಾಸ್ತಿ ಅತಿಯಾಗಿ ಯೂಸ್ ಮಾಡೋದ್ರಿಂದ, ಒಂದು ಎಣ್ಣೆ ಬಿಟ್ಟು ಇನ್ನೊಂದು ಎಣ್ಣೆ ಯೂಸ್ ಮಾಡೋದ್ರಿಂದನೂ ಕೂದಲು ಉದುರುತ್ತೆ. ಮತ್ತು ಉಷ್ಣತೆ, ಅತಿಯಾಗಿ ಉಷ್ಣತೆಯನ್ನು ಬಳಸೋದು. ಇದಕ್ಕೆ ನಮ್ಮಮ್ಮ ಹೇಳಿದ್ರು, ಸೋನಿ ನನಗೆ ಕೂದಲೆಲ್ಲ ಉದುರೋಯ್ತು ಅಮ್ಮ, ನಂದೇ ಕೂದಲು ಉದುರ್ತಾ ಇದೀಯಮ್ಮ, ಇನ್ನು ನಿಂದೆ ಯಾಕಮ್ಮ ಉದ್ರಲ್ಲ ಅಂತ ನಾನು ಹೇಳೋದು ನಮ್ಮಮ್ಮಗೆ. ಕೂದಲು ಉದುರದೇ ಇರೋದಕ್ಕೆ ಮನೆಮದ್ದು ಹೇಳ್ತೀನಿ ಮತ್ತು ಸೊಲ್ಯೂಷನ್ನು ಹೇಳ್ತೀನಿ. ಬೆಳಗ್ಗೆ ಎಳೆ ಬಿಸಿಲಲ್ಲಿ ವಿಟಮಿನ್ ಡಿ, ವಿಟಮಿನ್ ಎ ತುಂಬ ಇಂಪಾರ್ಟೆಂಟು. ವಿಟಮಿನ್ ಡಿ ಎಳೆ ಬಿಸಿಲಲ್ಲಿ ನಾವು ಕುತ್ಕೋಬೇಕು. ಎಳೆ ಬಿಸಿಲಲ್ಲಿ ತುಂಬ, ನಾನು ಅಂತೂ ಬಿಸಿಲಿಗೆ ಬರೋದಿಲ್ಲ. ನಾನು ಬಿಸಿಲಿಗೆ ಬರದೇ ಇರೋರೆ ಡಿಪ್ರೆಷನ್ಗೆ ಹೋಗೋದು, ಈಚೆ ಆಚೆ ಓಡಾಡದೇ ಇರೋರೆ, ಜನ ಹತ್ರ ಬೆರೀದೇ ಇರೋರೆ ಮಾನಸಿಕವಾಗಿ ಇದಕ್ಕೆ ತೊಂದರೆಗೀಡಾಗೋದು. ನಾನು ಹಂಗೆ ಮಾಡಿ ಹಂಗೆ ಮಾಡಿನೇ ನನ್ನ ಹೆಲ್ತ್ನೇ ಹಾಳು ಮಾಡಿಕೊಂಡೆ ನಾನು. ಯಾರನ್ನೂ ಬೆರೆಯೋದಿಲ್ಲ ನಾನು. ಒಂಥರ ಜನನೇ ಬೆರೀತಿದ್ದಿಲ್ಲ. ನನಗಿಷ್ಟ ಆದವ್ರನ್ನ ಹತ್ರನೇ ತುಂಬ ಚೆನ್ನಾಗಿ ಬೆರೀತಾ ಇದ್ದಿದ್ದು. ಅದೆಲ್ಲ ನಾನು ಅದರಿಂದ ಎಲ್ಲ ಹೊರ್ಗಡೆ ಬರ್ತಾ ಇದ್ದೀನಿ. ತುಂಬ ಅಂದರೆ ಮನೆ ಒರೆಸ್ಬಿಟ್ರೆ ಇಷ್ಟು ಕೂದಲು ಸಿಗುತ್ತೆ ನನ್ನ ಕೈಗೆ. ನನಗೆ ದುಡ್ಡು ಹೋದರೆ ನನಗೆ ಬೇಜಾರಾಗಲ್ಲ, ಮತ್ತೆ ದುಡ್ಡು ದುಡಿಬೋದು. ಈ ಒಂದು ನಾನು ತಿನ್ನೋ ಆಹಾರನೂ ಬೇಕಾದ್ರೆ ನಾನು ಕೊಟ್ಬಿಡ್ತೀನಿ. ನಾನು ಏನಕ್ಕೂ ಅದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಳಲ್ಲ. ಆ ಥರ ಮನಸ್ಥಿತಿ ನನಗೆ. ಕೂದಲು ಉದುರುತ್ತಂದರೆ ನನಗೆ ಅದೇ ದೊಡ್ಡ ಟೆನ್ಷನು, ಎಲ್ಲಿ ಬೋಡಿ ಆಗ್ಬಿಡ್ತೀನೋ ಫುಲ್ಲು ಅಂತ. ಆಮೇಲೆ ಎಷ್ಟೋ ನಮ್ಮ ದೇಹದಲ್ಲಿ ಎಷ್ಟೋ ಸೆಲ್ಸು ಸಾಯುತ್ತೆ, ಎಷ್ಟೋ ಸೆಲ್ಸ್ ಹುಟ್ಟುತ್ತೆ. ಹಾಗೆ ಇದೂ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ ನಾನಂತೂ. ಆಮೇಲೆ ಮತ್ತು ಇನ್ನೊಂದೇನು ಅಂತಂದರೆ, ಮನೆಯಲ್ಲೇ ಅದಕ್ಕೆ ಸೊಲ್ಯೂಷನ್ ಬಂದು ಕೊಬ್ಬರಿ ಎಣ್ಣೆ ಇದೆಯಲ್ವ, ಕೊಬ್ಬರಿ ಎಣ್ಣೆಗೆ ಮೆಂತೆ ಕೊಬ್ಬರಿ ಎಣ್ಣೆ ಮತ್ತು ಕರಿಬೇವು, ಇದನ್ನು ಪುಡಿ ಮಾಡ್ಕೋಬೇಕು. ಕರಿಬೇವು ಮತ್ತು ಮೆಂತೆನ ಕೊಬ್ಬರಿ ಎಣ್ಣೆಯಲ್ಲೇ ಮಿಕ್ಸ್ ಮಾಡಿಬಿಟ್ಟು ಹಚ್ಕೋಬೇಕು. 3 ತಿಂಗಳಲ್ಲೇ ಅದೆಲ್ಲ ರಿಸಲ್ಟ್ ಗೊತ್ತಾಗುತ್ತೆ. ಇದು ನಮ್ಮ ಆಂಟಿನೂ ಹೇಳಿದ್ರು ಮತ್ತು ನಮ್ಮ ಅಮ್ಮನೂ ಹೇಳಿದ್ರು, ಯುವಿಕಾ ಅವ್ರ ಅಮ್ಮನೂ ಹೇಳಿದ್ರು, ನಮ್ಮಮ್ಮನೂ ಹಿಂಗೆ ಮಾಡು ಅಂತ ಹೇಳಿದ್ರು. ಆಮೇಲೆ ನಮ್ಮಮ್ಮನೂ ಸುಮಾರು ಗಮನಿಸ್ತೀನಿ. ಅವ್ರು ಏನು ಮಾಡ್ತಾರಂದರೆ, ಇದು ಗಂಗೆ ಅಂಗಡಿಯಲ್ಲಿ ಏನೋ ಸಿಗುತ್ತೆ, ಅದರ ನೇಮ್ ಏನೋ ಗೊತ್ತಿಲ್ಲ, ನಾನು ಮೆನ್ಷನ್ ಮಾಡಿರ್ತೀನಿ ಅದು ಏನು ಅಂತ. ಅದನ್ನು ಯಾವಾಗಲೂ ನಮ್ಮಮ್ಮ ಸ್ನಾನ ಮಾಡೋಕ್ಕಿಂತ ಮುಂಚೆ ಗಂಜಿ ಗಂಜಿ ಥರ ಆಗುತ್ತೆ, ಅದು ವೈಟಾಗಿ ಆಗುತ್ತೆ. ಅದನ್ನು ಫುಲ್ಲು ಪ್ಯಾಕ್ ಮಾಡ್ಕೋತಾರೆ, ತಲೆ ಫುಲ್ಲು ಪ್ಯಾಕ್ ಮಾಡ್ಕೊಂಡು ಸ್ನಾನ ಮಾಡ್ತಾರೆ, ಕೂದಲು ಉದುರುತ್ತೆ ಅಂದ್ಬಿಟ್ಟು. ಆಮೇಲೆ ನಾನು ನಮ್ಮ ಊರಲ್ಲಿ ಡಾಕ್ಟ್ರು ಏನಿದ್ದಾರೆ ಅವ್ರನ್ನ, ಗೌರ್ಮೆಂಟ್ ಡಾಕ್ಟ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ಏನೇನು ಸೊಪ್ಪು ಸಿಗುತ್ತೋ, ನಲ್ಲಿಕಾಯಿ ಸೊಪ್ಪಾಗಿರ್ಬೋದು ಮತ್ತು ದಾಸವಾಳದ ಸೊಪ್ಪಾಗಿರ್ಬೋದು, ಇದನ್ನೆಲ್ಲ ತಲೆಗೆ ಪ್ಯಾಕ್ ಮಾಡ್ಕೋ ರುಬ್ಬಿಟ್ಟು ಅಂತಲೂ ಹೇಳಿದ್ರು ಅವರು. ಆಮೇಲೆ ನಲ್ಲಿಕಾಯಿ, ಇದು ಬೆಟ್ಟದ ನಲ್ಲಿಕಾಯಿದು ಅಷ್ಟೇ, ದಿನ ಬೆಟ್ಟದ ನಲ್ಲಿಕಾಯಿ ಒಂದೊಂದು ತಿನ್ನೋದ್ರಿಂದ ಕೂದಲು ಉದುರೋದು ಕಮ್ಮಿ ಆಗುತ್ತೆ. ಆಮೇಲೆ ಮೆಂತೆದು ಪೌಡ್ರು ಬರುತ್ತೆ, ಮೆಂತೆ ಪೌಡ್ರು. ನಮ್ಮ ಮಾವ ಮನೆ ಹೇಳ್ತಿದ್ರು, ಯಾವತ್ತಾದರೂ ಬೆಂಗಳೂರು ಸೈಡ್ ಏನಾದರೂ ಹೋದರೆ ಮೆಂತೆ ಪೌಡ್ರು ಸಿಗುತ್ತೆ, ತಗೊಂಡು ಅದನ್ನು ಡೈಲಿ ನೈಟ್ ಟೈಮು ಕುಡಿಬೋದು ಮಲಗುವಾಗ, ಇಲ್ಲಾಂದರೆ ಬೆಳಗ್ಗೆ ಹಾಲು ಹೊಟ್ಟೆಲಿ ತಗೋ ಅಂತ ನಮ್ಮ ಮನೆಯಲ್ಲಿ ಹೇಳಿದ್ದಾರೆ. ಮತ್ತು ಅದನ್ನು ನಮ್ಮ ಮಾವನ ಕೇಳಬೇಕು ಎಲ್ಲಿ ಅಡ್ರೆಸ್ ಸಿಗುತ್ತೆ ಅಂತ, ಅದನ್ನು ಮೆನ್ಷನ್ ಮಾಡ್ತೀನಿ ನಾನು ಕಾಮೆಂಟ್ ಬಾಕ್ಸಲ್ಲಿ. ಭಯ ಪಡೋಂಥದ್ದು ಏನೂ ಇಲ್ಲ ಕೂದಲು ಉದುರೋದಕ್ಕೆ ಆಗಿರ್ಬೋದು. ನಾನು ಒಂದು ಚಿಕ್ಕ ವಿಷಯನ ಇಷ್ಟು ದೊಡ್ಡದು ಮಾಡಿಬಿಡ್ತಿದ್ದೆ ನಾನು. ಅಯ್ಯೋ ನನಗೆ ಕೂದಲು ಉದುರ್ಬಿಡ್ತು, ನನಗೇನೋ ಆಗೋಯ್ತು ಅಂದರೆ ಏನು ಇದಕ್ಕೆಲ್ಲ ಕಾರಣ ಅಂದರೆ ಡಿಪ್ರೆಷನ್ನು, ಇಷ್ಟನ್ನು ಅಷ್ಟು ಮಾಡೋದು, ನನ್ನ ಬುದ್ಧಿನೇ ಅಷ್ಟು, ಯಾವಾಗೂ ಜಗಳ ಮಾಡ್ಕೊಳ್ಳೋದು, ಈ ಥರ ಮಾಡ್ತಿದ್ದೆ. ಆಲ್ಮೋಸ್ಟ್ ಇದನ್ನೆಲ್ಲ ಹೊರಗಡೆ ಬಂದು ರಾಘವೇಂದ್ರ ಸ್ವಾಮಿ ನನ್ನನ್ನು ಚೆನ್ನಾಗಿಟ್ಟಿದ್ದಾರೆ. ನನ್ನ ತಾಯಿ ಮಾರಿಯಮ್ಮ ಆಗಿರ್ಬೋದು, ಇದನ್ನೆಲ್ಲ ಎಲ್ಲ ಹೊರಗಡೆ ತಗೊಬಂದು ನನಗೆ ಒಂದು ಬದುಕು ಅನ್ನೋದನ್ನು ನಾನು ಕಟ್ಕೊಳ್ಳೋಕ್ಕೆ ರೆಡಿ ಆಗ್ತಾಯಿದ್ದೀನಿ ಈಗ. ಕಷ್ಟಪಡಬೇಕು, ಕಷ್ಟಪಡದೆ ಏನೂ ಅಷ್ಟೇ ಸಿಗೋದಿಲ್ಲ. ಎಲ್ಲ ನನ್ನ ಭಾರನೂ ಇವತ್ತು ವಯಸ್ಸಿದೆ, ಎಲ್ಲ ಹೆಣ್ಮಕ್ಳಿಗೆ ಹೇಳೋದು ಅದೇ, ನಾನು ಇವತ್ತು ವಯಸ್ಸಿದೆ, ನಾವ್ದೇನಾದರೂ ದುಡಿದಿರ ಕೂತ್ಕೊಂಡೆ ಮುಂದೆ ಏನಾದರೂ ಸ್ವಲ್ಪ ಏಜ್ ಆದ ಟೈಮಲ್ಲಿ ನಮ್ಮನ್ನು ನೋಡ್ಕೊಳ್ಳೋರು ಯಾರೂ ಇರೋದು ಇಲ್ಲ, ನಮಗೆ ದುಡಿಯೋಕ್ಕೆ ಶಕ್ತಿನೂ ಇರೋದಿಲ್ಲ. ಹಂಗಾಗಿ ನಾನು ಏನಾದರೂ ಸ್ವಲ್ಪ ಸೇವಿಂಗ್ಸ್ಗೆ ಓಡಾಡೋದು ತುಂಬ ತುಂಬ. ಏನು ಕೆಲಸ ಹೇಳ್ತಾರೋ ನಮ್ಮ ಕೋಚಿಂಗಲ್ಲಿ ಅದೆಲ್ಲ ಮಾಡ್ತೀನಿ, ಸುಮ್ಮನೆ ಕುತ್ಕೊಂಡಿರ್ತೀನಿ. ಅವ್ರು ಏನೇನು ಹೇಳ್ತಾರೋ ಆಮೇಲೆ ಯುವಿಕ್ ಅವ್ರ ಮಮ್ಮಿ ಕಾಲ್ ಮಾಡ್ತಿದ್ದಾರೆ, ಪಾಪ ಕಟ್ ಮಾಡಿಬಿಟ್ಟೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.